ಆಟ ಸಾಮಾನ್ ಗಾಡಿ, ಎಷ್ಟು ದೊಡ್ಡ ಆಟ ಸಾಮಾನ್ ಗಾಡಿ, ಹೋಗ್ಬೋದಲ್ವಾ ಒಳಗಡೆ? ಏ ಚುಪ್ಪಿ ಚುಪ್ಪಿ, ಬಾರೆ ಒಳಗಡೆ ಹೋಗಿ ದೊಡ್ಡ ದೊಡ್ಡ ಆಟ ಸಾಮಾನ್ ತಗೊಳ್ಳೋಣ. ಹೆಂಗೋ ಅಜ್ಜಿ ಕಾರ್ ಕೊಡಿಸ್ತೀನಿ ಅಂತ ಹೇಳಿದೆ, ಕಾರ್ ತೆಗೆಸ್ಕೊಳ್ಳೋಣ ನಾನು, ನೀನು ಮತ್ತೆ ಪಾಪು ಒಂದು. ಏ ಏ ಏ ಚುಪ್ಪಿ, ಗಿರೀಶ, ಪುಟಾಣಿ ಪಾಪು, ಬನ್ನಿ ಬನ್ನಿ ಹಿಂದಕ್ಕೆ. ಯಾಕಷ್ಟು ದೊಡ್ಡ ಅಂಗಡಿ ಒಳಗೆ ಹಂಗ್ ನುಗ್ತಿದ್ದೀರಾ? ಅದ್ರ ಒಳಗಡೆ ಎಲ್ಲ ಹೋಗ್ಬಿಡಿಕೊಂಡ್ರು, ದೊಡ್ಡ ಅಂಗಡಿ. ನಾನು ಇಲ್ಲೇ ರೋಡ್ ಸೈಡ್ ಕಾರ್ ಕೊಡಿಸ್ತೀನಿ ಅಂದಿದ್ದು, ನಡೀರಿ. ಏ, ಕಡಿಮೆ ರೇಟಿಗೆ ರೋಡ್ ಸೈಡ್ ದೊಡ್ಡ ದೊಡ್ಡ ಕಾರ್ ಮಾರ್ತಿರ್ತಾರಪ್ಪ. ಓ, ಅದು ಅವನ್ ತಗೊಂಡು ಹೋಗೋಣ ನಡೀರಿ ಮನೆಗೆ. ಅಯ್ಯೋ ಅಯ್ಯೋ, ದೊಡ್ಡ ದೊಡ್ಡ ಅಂಗಡಿಗೆ ನೀವು ನುಗ್ತಿದ್ದೀರಲ್ಲ, ಅಲ್ಲಿ ಕಡಿಮೆ ರೇಟ್ ಇರುತ್ತೆ ಅನ್ಕೊಂಡಿದ್ದೀರಾ? ರೋಡ್ ಸೈಡ್ ಸಿಗೋದ್ರದ್ದು ಡಬ್ಬಲ್ ತ್ರಿಬಲ್ ರೇಟ್ ಇರುತ್ತೆ. ರೋಡ್ ಸೈಡ್ ಗಾಡಿ ತಗೋಬೇಕಾ? ಛೀ, ರೋಡ್ ಸೈಡ್ ಮಾರೋದು ಕ್ವಾಲಿಟಿ ಇರುತ್ತೆ ನಜ್ಜಿ. ನೋಡು, ಪುಟಾಣಿ ಪಾಪುದು ಎಷ್ಟು ಬೇಗ ಮುರಿದೋಯ್ತು. ಅದನ್ನ ಫಾರಿನ್ ಇಂದ ತಂದಿದ್ದು, ಆದ್ರೂ ಎಷ್ಟು ಕ್ವಾಲಿಟಿ ಇದ್ರೂ ಕೂಡ ಮುರಿದೋಯ್ತು. ಇನ್ ರೋಡ್ ಸೈಡ್ ಅಲ್ಲಿ ತಗೊಂಡ್ಬಿಟ್ರೆ ಅದ್ರ ಮೇಲೆ ಕೂರದೇ ಬೇಡ, ಮುಟ್ಟಿದ್ರೆ ಮುರಿದೋಗ್ಬಿಡುತ್ತೆ. ಆ ತರ ನನಗಂತೂ ಬೇಡಪ್ಪ, ನಾನು ಶೋರೂಮ್ ಅಲ್ಲೇ ತಗೊಳ್ಳೋದು, ನನಗೆ ಗಾಡಿ ಶೋರೂಮ್ ಅಲ್ಲೇ ಬೇಕು. <laughs> ಆ ಒಡೆದೋಗಿದ್ದ ಗಾಡಿನ ನಾನು ರೋಡ್ ಸೈಡಲ್ಲೇ ತಂದಿದ್ದು, ಅದಕ್ಕೆ ಬೇಗ ಮುರಿದೋಗಿದ್ದು. ಪಾಪ ಮಕ್ಕಳಿಗೆ ಈ ಸಲನಾದ್ರೂ ಶೋರೂಮಲ್ಲಿ ತಕ್ಕೊಟ್ರೆ ಕ್ವಾಲಿಟಿ ಇರುತ್ತೆ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಒಳ್ಳೊಳ್ಳೆ ಕಾರ್ ಕೊಡಿಸ್ಬೇಕು. ಏ ಚುಪ್ಪಿ, ಓ ಏನ್ ಶೋರೂಮಲ್ಲೇ ತಗಂತೀನಿ ಅಂತಿದೀಯಲ್ಲ, ನಾನೇನು ದುಡ್ಡಿನ ಗಿಡ ಹಾಕಿದೀನಿ ಅನ್ಕೊಂಡಿದೀಯಾ? ನಂಗಕ್ಕಲ್ಲ ಕಣವ, ಶೋರೂಮಲ್ಲಿ ಕಾರ್ ಕೊಡ್ಸಕ್ ನನಗಾಗಲ್ಲ. ಬೇಕು ಅಂದ್ರೆ ರೋಡ್ ಸೈಡ್ ಕೊಡಿಸ್ತೀನಿ, ಇಲ್ಲಾಂದ್ರೆ ನಡೀರಿ ಅತ್ಲಾಗಿ ವಾಪಸ್ ಮನೆ ಕಡೆಗೆ ಹೋಗೋಣ. ಅಜ್ಜಿ, ಕಾರ್ ಕೊಡಿಸ್ತೀನಿ ಅಂತ ಕರ್ಕೊ ಬಂದಿದೀಯ ಆಸೆಯಿಂದ. ಈಗ ನೋಡಿದ್ರೆ ಶೋರೂಮ್ ಅಲ್ಲಿ ಕೊಡ್ಸಲ್ಲ, ರೋಡ್ ಸೈಡ್ ಕೊಡಿಸ್ತೀನಿ ಅಂತಿದೀಯಲ್ಲ ಅಜ್ಜಿ. ಆ ಶೋರೂಮ್ ಅಲ್ಲಿ ಕೊಡ್ಸಿದ್ರೆ ಮಾತ್ರ ರಿಮೋಟ್ ಅಲ್ಲಿ ಓಡುತ್ತೆ ಕಾರು. ರೋಡ್ ಸೈಡ್ ತಗೊಂಡಿದ್ದ ಕಾರನ್ನ ಕಾಲಲ್ಲೇ ತೊಳ್ಕೊಂಡು ಓಡಿಸ್ಬೇಕು. ಅಯ್ಯೋ, ಶೋರೂಮ್ದಕ್ಕೂ ರೋಡ್ ಸೈಡ್ದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ ನಮ್ಮ ಅಜ್ಜಿಗೆ. ಒಳ್ಳೆ ಆಸೆ ಆಸೆ ಮಾಡಿ ನಮ್ಮನ್ನೆಲ್ಲ ಇಲ್ಲಿ ಕರ್ಕೊ ಬಂದು ಮೋಸ ಮಾಡ್ತಿದೀಯಲ್ಲ ಅಜ್ಜಿ. ಅಯ್ಯೋ, ನಿಮ್ಗಳ ಬಾಯಿಗಲಿಯ ನಿಮ್ಗೇನ್ ಬಂದಿದ್ರು ಹೊತ್ತು. ಅಯ್ಯೋ ಅಯ್ಯೋ ಸುಬ್ಬಿ ಅಕ್ಕ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋ ಸುಬ್ಬಿ ಅಕ್ಕ. ರೋಡ್ ಸೈಡ್ ಇರೋ ಕಾರು ಅಷ್ಟು ಕ್ವಾಲಿಟಿ ಇರಲ್ಲ, ಶೋರೂಮ್ ಅಲ್ಲಿ ಕ್ವಾಲಿಟಿ ಇದ್ದೇ ಇರುತ್ತೆ. ಹಾಗಾಗಿ ಮಕ್ಕಳು ಶೋರೂಮ್ ಬೇಕು ಅಂತ ಹಠ ಮಾಡ್ತಿದ್ದಾರೆ. ಇರ್ಲಿ ಪರವಾಗಿಲ್ಲ, ಮಕ್ಕಳಿಗೆ ಕೊಡ್ಸಿದ್ರಾಗುತ್ತೆ. ಕೇವಲ ಒಂದೊಂದು ಕಾರಿಗೆ $100 ಆಗ್ಬೋದು ಅಷ್ಟೇ. ಏನು 100 ರೂಪಾಯಿಗ? 100 ರೂಪಾಯಿ ಕೊಡಕ್ಕ ನಿನ್ನ ಮಾವನ್ ಮಗನೇನೆ? ಸುಮ್ಮನಿರು ನೀನು. ಮಕ್ಕಳು ಮಾತೆ ಕೇಳ್ಬೇಡ ಕಣೆ ರಾಧಾ, ಅವು ಯಾವಾಗ್ಲೂ ಹಂಗೆಯ. ಶೋರೂಮಿಂದ ಆಟ ಸಾಮಾನ್ ಬೇಕು, ಮಾಲಲ್ಲಿ ಬಟ್ಟೆ ಬೇಕು, ಮಾಲಲ್ಲಿ ಬ್ಯಾಗ್ ಬೇಕು ಅಂತ ಹಠ ಹಿಡಿತವೆ. ನಾವು ಅವ್ರು ಹೇಳ್ದಂಗೆ ಮಾಡಕ್ಕಾಗತ್ತಾ? ಮಾಲಲ್ಲಿ ಬಟ್ಟೆ ತಕ್ಕೊಡು ಅಂತ ಹೇಳ್ದಾಗ ಅಲ್ಲೇ ಒಂದು ಲೋಕಲ್ ಅಂಗಡಿಲಿ ಬಟ್ಟೆ ಪೀಸ್ ತಗೊಂಡೋಗಿ ಲಂಗ ಬ್ಲೌಸನ್ನ ಟೈಲರ್ ಹತ್ರ ಹೊಲ್ಸದ್ ನಾನು. ಮಕ್ಳು ಹೇಳ್ದಂಗೆ ಮಾಡಕ್ಕೋದ್ರೆ ಅಷ್ಟಿಷ್ಟು ದುಡ್ಡು ಬೇಕೇನೆ ನೀನ್ ರಾಧಾ, ಹಂಗೆ ಹೇಳ್ತೀಯಲ್ಲ. ಸುಮ್ನಿರು, ಮಕ್ಳಿಗೆ ಏನು ಗೊತ್ತಾಗಲ್ಲ, ಅವು ಹಂಗೆ ಕೇಳ್ತವೆ, ಕಂಡಿದ್ದೆಲ್ಲ ಕೇಳ್ತವೆ, ನೋಡಿದ್ದೆಲ್ಲ ಕೇಳ್ತವೆ. ಹಂಗಂತ ನಾವು ಕೊಡಿಸ್ಬಿಟ್ಟು ದುಡ್ಡು ದಂಡ ಮಾಡೋಕ್ಕಾಗತ್ತಾ? ನಡ್ರಿ ನಡ್ರಿ, ಮುಂದಕ್ಕೆ ಹೋಗೋಣ. ಅಲ್ಲಿ ಒಳ್ಳೊಳ್ಳೆ ಕಾರಿದಾವೆ ರೋಡ್ ಸೈಡು, ಇದ್ರಕ್ಕೂ ಅಪ್ಪನಂಗಿದಾವೆ, ಎಷ್ಟು ಚೆನ್ನಾಗಿದಾವೆ ಗೊತ್ತಾ? ಇದೆಲ್ಲ ಸಣ್ಣ ಸಣ್ಣ ಕಾರು ಈ ಶೋರೂಮಲ್ಲಿ.
ನೋಡಿ, ಎಷ್ಟು ದೊಡ್ಡ ಕಾರ್ ಇರುತ್ತೆ ಅಂದ್ರೆ ಮಕ್ಕಳದು ಆಟ ಆಡೋದು ಬಹಳ ಚೆನ್ನಾಗಿರುತ್ತೆ. ನೋಡಿ, ನಮ್ಮೂರಲ್ಲಿ ಎಲ್ಲ ಥರ ರೋಡ್ ಸೈಡಲ್ಲಿ ಸಿಗುತ್ತೆ. ರೋಡ್ ಸೈಡಲ್ಲಿ ಚಪ್ಪಲಿ ಹೊಲಿತಾರೆ, ಚಪ್ಪಲಿ ಸಿಗುತ್ತೆ, ಪಾತ್ರೆ ಸಿಗುತ್ತೆ, ಸಂತೆಗೆ ಹೋದ್ರೆ ತರಕಾರಿ ಪ್ರತಿಯೊಂದು ಏನು ಬೇಕಾದ್ರೆ ರೋಡ್ ಸೈಡ್ ಮಾರ್ತಿರ್ತಾರೆ. ನಾನೆಲ್ಲ ತೋರಿಸ್ತೀನಿ ನಡಿ ನಿನಗೆ. ಅಯ್ಯೋ ಸುಬ್ಬಿಯಕ್ಕಯ್ಯ, ನೀ ಸಮಾಧಾನವಾಗಿರು. ಒಂದು 7ರಿಂದ 8-8 ಸಾವಿರ, 10-10 ಸಾವಿರ ಇರುತ್ತೆ ಒಂದೊಂದು ಕಾರಿಗೆ. ಪರವಾಗಿಲ್ಲ, ಮಕ್ಕಳು ಖುಷಿ ಪಡ್ತಾರೆ ಅಂದ್ರೆ ಕೊಡ್ಸಿದ್ರಾಯ್ತು. ನಾನೇ ಕೊಡಿಸ್ತೀನಿ, ನೀನೇನು ಕೊಡಿಸಿ ಖರ್ಚು ಮಾಡಬೇಡ ಕಣೆ ಸುಬ್ಬಿಯಕ್ಕಯ್ಯ. ನಡೀರಿ ಮಕ್ಕಳ, ಒಳಗಡೆ ಹೋಗಿ ನೋಡೋಣ ಯಾವ್ಯಾವ ವೆರೈಟಿ ಕಾರ್ ಇದೆ ಅಂತ. ಬನ್ನಿ ಮಕ್ಕಳ, ನಿಮ್ಗೋಸ್ಕರ ನಾನೇ ನಿಮ್ಗೆಲ್ಲರಿಗೂ ಆಟ ಸಾಮಾನು ಕೊಡಿಸ್ತೀನಿ. ಅಯ್ಯೋ ಮಾರಾಯ್ತಿ ರಾಧಾ, ನೀ ನನ್ನ ಮಾತು ಕೇಳೆ, ಇವನ್ ಕಮ್ಮಿ ವಲ್ಲ ಕಣೇ. ಅಯ್ಯೋ ಖತರ್ನಾಕ್ ನಮ್ಮನೆ ಮಕ್ಕಳು, ನಿನ್ ಜೋಬುನ ಹೆಂಗ್ ಇವತ್ತು ಬೋಳ್ಸಿಡ್ತಾವ್ ನೋಡು. ಅಯ್ಯೋ ಪಾಪ ಅಂತ ಹೇಳಿದ್ರೆ ಬೆರಳ್ ನೆಕ್ರು ಅಂದ್ರೆ ಬೆರಳ್ನೆ ತಿಂದಾಕ್ಬಿಟ್ಟಿರ್ತಾವ ಅಂತ ಎಂಡು ನಮ್ಮನೆ. ಓ ದೇವ್ರೇ, ಎಷ್ಟು ಕಾಸ್ಟ್ಲಿ ಇರುತ್ತೋ ಇಲ್ಲಿ, ನನಗಂತೂ ಗೊತ್ತಿಲ್ಲ. ನೋಡಿ ಚುಪ್ಪಿ, ಗಿರೀಶ, ನಿಮ್ಗೆ ಯಾವ್ದಾದ್ರು ಸೈಕಲ್ ಬೇಕು ಅಂದ್ರೆ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನೀವು ಪುಟಾಣಿ ಪಾಪು ಥರ ಕಾರಲ್ಲೆಲ್ಲ ಆಟ ಆಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ನಿಮ್ಮ ಹತ್ರ ಸೈಕಲ್ ಇದ್ರೆ ಊರೆಲ್ಲ ಓಡಾಡ್ಕೊಂಡಿರಬಹುದು, ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ಬೋದು, ಸೈಕಲಲ್ಲಿ ಸ್ಕೂಲಿಗೆ ಹೋಗ್ಬೋದು. ಕಾರ್ ಇದ್ರೆ ಯೂಸ್ ಇಲ್ಲ, ಮನೆ ಒಳಗಡೆ ಮಾತ್ರ ಆಟ ಆಡ್ಬೋದು. ಏನ್ ಡಿಸೈಡ್ ಮಾಡ್ಕೊಳ್ಳಿ. ನನಗಂತೂ ಸೈಕಲ್ ಬೇಡ, ನಮ್ಮ ಪಪ್ಪ ಹೇಳಿದ್ದಾರೆ ನನ್ನ ಬರ್ತಡೆಗೆ ಸೈಕಲ್ ಕೊಡಿಸ್ತೀನಿ ಅಂತ. ಹಾಗಾಗಿ ಸೈಕಲ್ನ ನನ್ನ ಪಪ್ಪನ ಹತ್ರನೇ ಕೊಡಿಸ್ಕೊಂತೀನಿ. ಹೌದೌದು, ಚುಪ್ಪಿಗೆ ಸೈಕಲ್ ತಕ್ಕೊಟ್ರೆ ನಮ್ಮಪ್ಪನೂ ನನಗೆ ತಕ್ಕೊಡುತ್ತೆ. ಚುಪ್ಪಿ ತಕ್ಕೊಂಡಿದ್ದಾಳೆ, ನನಗೂ ಕೊಡ್ಸು ಅಂದ್ರೆ ಆವಾಗ್ಲೇ ನಾನು ನಮ್ಮ ಅಪ್ಪನ ಹತ್ರನೇ ಕೊಡಿಸ್ಕೊಂತೀನಿ. ಇವಾಗ ಹೆಂಗುನು ಯಾವ್ದೋ ಒಂದು ಹಳೆ ಸೈಕಲ್ ಯೂಸ್ ಮಾಡ್ತೀನಿ, ಸಾಕು. ನಾನಂತೂ ಇವತ್ತು ಇಲ್ಲಿ ಬಂದಿರೋದು ಕಾರ್ ತಗೊಳಕ್ಕೆ. ಜುಮ್ಮ ಕಾರಲ್ಲಿ ಓಡಾಡ್ಬೋದು ಮನೆ ಸುತ್ತ, ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ಬೋದು. ಸೈಕಲ್ ಏನ್ ಎಲ್ಲರ ಹತ್ರ ಇರುತ್ತೆ, ಆದ್ರೆ ಕಾರ್ ಇರುತ್ತಾ? ನನ್ ಕಾರೇ ಬೇಕು ಆಂಟಿ. ಕೊಡ್ಸೆ ಮರೈತಿ, ಕೊಡ್ಸೆ. ಇವ್ರುಗಳಿಗೆ ಕಾರೇ ಆಗ್ಬೇಕಂತೆ. ಅಂಬಾನಿ ಮೊಮ್ಮಕ್ಕಳು ನೋಡು, ಸ್ಕೂಲಿಗೆ ಒಂದು ಕಾರು, ಆಮೇಲೆ ಓಡಾಡಕ್ ಒಂದು ಕಾರು ಅಂತ ಇವ್ರುಗಳಿಗೆ ಕಾರ್ ಬೇಕಂತೆ, ಕಾರು. ಅಯ್ಯಯ್ಯಯ್ಯಯ್ಯಯ್ಯೋ, ಪ್ರಿಯಾಗ ಯಾರಾದ್ರೂ ಒಂಚೂರು ಕೊಡಿಸ್ತೀನಿ ಅಂದ್ರೆ ಅದು ಕೊಡ್ಸಿ ಇದು ಕೊಡ್ಸಿ ಅಂತ ಹೇಳ್ಬಿಡ್ತಾವ ನಮ್ಮನೆ ಮಕ್ಕಳು. ಅಜ್ಜಿ, ನೀ ಸ್ವಲ್ಪ ಸುಮ್ಮನಿರು ಅಜ್ಜಿ, ರಾಧಾ ಆಂಟಿನೇ ಕೊಡಿಸ್ತೀನಿ ಅಂತ ಒಪ್ಕೊಂಡ್ಮೇಲೆ ನೀನ್ ಯಾಕೆ ಮಧ್ಯೆ ಮೂಗ್ ತೋರಿಸ್ತಿದೀಯಾ? ಫ್ರೀಯಾಗಿ ಯಾರಾದ್ರೂ ಏನಾದ್ರೂ ಕೊಡಿಸ್ತೀನಿ ಅಂದ್ರೆ ತಕ್ಷಣ ತೆಗೆಸ್ಕೊಬಿಡ್ಬೇಕು, ಬೇಡ ಬೇಡ ಅಂತ ಮಾತ್ರ ಅನ್ಬಾರ್ದು. ಅದ್ರಲ್ಲೂ ಗಿಫ್ಟ್ ಕೊಡ್ತೀನಿ ಅಂದ್ರೆ ಫಸ್ಟ್ ಇಸ್ಕೋಬೇಕು ಅಂತ ಯಾವಾಗ್ಲೂ ನೀನೇ ಹೇಳೋದಲ್ವಾ ಅಜ್ಜಿ? ಇವತ್ತೇನ್ ಹೊಸ್ದಾಗ್ ತೆಗೆಸ್ಕೋಬೇಡಿ ಅಂತ ಹೇಳ್ತಿದೀಯಾ? ಓ, ನಾನ್ ಹೇಳ್ತಿದ್ದು ಮನೆಯವ್ರು ಬಿಟ್ಟು ಬೇರೆ ಯಾರಾದ್ರೂ ಕೊಡ್ಸಿದ್ರೆ ಫ್ರೀಯಾಗಿ ತೆಗೆಸ್ಕೊಳ್ಳಿ ಅಂತ. ಓ, ನೀನ್ ಯಾವಾಗ್ಲೂ ಇದ್ದಿದ್ದೆ ಹೋಗಜ್ಜಿ. ಬಾರೋ ಗಿರೀಶ, ಆ ಕಡೆ ಯಾವ್ದಾದ್ರು ಒಳ್ಳೆ ಕಾರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ರಾಧಾ ಆಂಟಿ ಕೊಡಿಸ್ತಾರೆ. ಹಿ ಹಿ. ಅಯ್ಯೋ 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 ರಾಧಾ, ನೋಡ್ದೇನೆ ಈ ಮಕ್ಕಳು ದೌಲತ್ತು, ನನ್ನ ಮಾತೇ ಕೇಳಲ್ವಲ್ಲ ಇವು. ಬಿಡೇ ಸುಬಕಯ್ಯ, ನಾನ್ ಕೊಡಿಸ್ತೀನಿ, ಪಾಪ ಮಕ್ಕಳಲ್ವಾ. <laughs> Bike, bike. ಏ ಲಾವೇಶ್, ಬೈಕ್ನೆಲ್ಲ ನೋಡಿ ಸೆಲೆಕ್ಟ್ ಮಾಡ್ಕೋಬೇಡ, ಯಾವ್ದಾದ್ರು ಕಾರ್ ತಗೋ. ಬೈಕಲ್ಲಾದ್ರೆ ಬಿದ್ದೋಗ್ಬಿಡ್ತೀವಿ ಕಣೋ. ಸಣ್ಣ ಮಕ್ಳು ಬೈಕು ಸೇಫ್ ಇಲ್ಲ, ಕಾರ್ ಆದ್ರೆ ಸೇಫ್, ನಾಲ್ಕು ಚಕ್ರ ಇರುತ್ತೆ, ಸೇಫ್ ಆಗಿ ಆಟ ಆಡ್ಬೋದು. ಗಿರೀಶ, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಯಾವ್ದಾದ್ರು ಒಂದು ಒಳ್ಳೆ ಕಾರು ಸೆಲೆಕ್ಟ್ ಮಾಡ್ಕೊಳ್ಳೋಣ ಬಾ. ನಾನು ಬರ್ತೀನಿ. ನಂದಂತೂ ಸೆಲೆಕ್ಷನ್ ಆಗೋಯ್ತು. Pink colour Range Rover car, ಇದನ್ನೇ ತಗೊಂತೀನಿ ನಾನು. <laughs> ಸೂಪರ್ ಆಗಿದೆ. ಈ ಗ್ರೀನ್ ಕಲರ್ ಸಖತ್ತಾಗಿದೆ, ಇದನ್ನೇ ತಗೊಂತೀನಿ ನಾನು. <laughs> ನಾನು ಈ ರೆಡ್ ಕಲರ್ ತಗೊಂತೀನಿ, ಸಖತ್ತಾಗಿದೆ. <laughs> ಆಯ್ತೇನ್ರ ಮಕ್ಕಳ ನಿಮ್ದು ಸೆಲೆಕ್ಷನ್?
ಮೇಡಮ್, ಮೂರು ಮಕ್ಕಳು ಮೂರು ಗಾಡಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. Pink colour, green colour, red colour madam. ಎಲ್ಲದಕ್ಕೂ ಒಂದೇ ಪ್ರೈಸು, ಒಂದಕ್ಕೆ 10,000. ಟೋಟಲ್ ಬಿಲ್ಲು 30,000.
ಯವ್ವಾ, ಮನೆ ಹಾಳ ಮಕ್ಕಳ, ಏನ್ರೋ ಇದು, 10-10 ಸಾವಿರದ ಗಾಡಿ ಸೆಲೆಕ್ಷನ್ ಮಾಡ್ಕೊಂಡಿದೀರೇನ್ರೋ? ಹ್ಞೂ ಅಜ್ಜಿ, ರೇಂಜ್ ರೋವರ್ ಡೂಪ್ಲಿಕೇಟ್ ಕಾಪಿ ಅಂದ್ರೆ ಕಡಿಮೆನಾ? 10,000ಕ್ಕಿಂತ ಕಡಿಮೆ ಬರಲ್ಲ. ನಂದು ಪಿಂಕ್ ಕಲರ್ ಸೂಪರ್ ಕಾರು, ನಾನು ಇದನ್ನೇ ತಗೊಳ್ಳೋದು. ನಾನು ಫೆರಾರಿ ಗ್ರೀನ್ ಕಲರ್ ಕಾರು ನೋಡಜ್ಜಿ, ಅಲ್ಲೇ ಮೇಲಿದೆ, ರಾಯಲ್ ಆಗಿದೆ, ಅದನ್ನ ನಾನ್ ತಗೊಂತೀನಿ. <laughs> ಅಜ್ಜಿ, ನಾನು ಜೀಪ್, ಕೆಂಪು ಬಣ್ಣ ಜೀಪ್ ತಗೊಂತೀನಿ. ಸರಿ ಮಕ್ಕಳ, ಆಯ್ತು. ಎಲ್ಲಾರ್ದು ಸೆಲೆಕ್ಷನ್ ಏನೋ ಆಯ್ತಲ್ಲ, ಅಷ್ಟೇ ಸಾಕು. ನಾನು ಎಲ್ಲರಿಗೂ ಕೊಡಿಸ್ತೀನಿ ಆಯ್ತಾ? ಯಾರು ಬೇಜಾರು ಮಾಡ್ಕೋಬಾರ್ದು, ಎಲ್ಲರೂ ಖುಷಿ ಖುಷಿಯಾಗಿರಿ, ಓಕೆ? ಹಾ, ನಾನು ಇವಾಗಲೇ ಬಿಲ್ ಹಾಕಿಸ್ತೀನಿ. ಸುಬ್ಬಿ ಅಜ್ಜಿಗಿಂತ ರಾಧಾ ಅಜ್ಜಿ ತುಂಬಾ ಒಳ್ಳೆಯವರು. ನಾವು ರಾಧಾ ಅಜ್ಜಿನ ನಮ್ಮನೇಲಿ ಇಟ್ಕೊಳ್ಳೋಣ, ಸುಬ್ಬಿ ಅಜ್ಜಿನ ಫಾರಿನಿಗೆ ಕಳಿಸ್ಬಿಡೋಣ, ಏನಂತೀರಾ? ಚುಪ್ಪಿ, ಅಜ್ಜಿ ಪುಟಾಣಿ ಪಾಪು ಆಗಿದ್ದಾಗ ನೀನು ನೋಡ್ಕೊಳಕ್ ನಾನ್ ಬೇಕಾಯ್ತು. ಇವಾಗ ಉದ್ದಕ್ ಬೆಳೆದ್ಮೇಲೆ ರಾಧಾ ಆಂಟಿ ಎಲ್ಲ ಕೊಡಿಸ್ತಾರೆ ಅನ್ಬಿಟ್ಟು ಇವ್ರನ್ನ ಮನೇಲಿ ಇಟ್ಕೊಳ್ಳೋಣ, ನನ್ನನ್ ಫಾರಿನಿಗೆ ಕಳ್ಸೋಣ ಅಂತಿದ್ಯೇನೆ? ನಾನ್ ಫಾರಿನಿಗೆ ಹೋದ್ರೆ ಯಾರು ಕೆಲಸ ಕೊಡಲ್ಲ. ರಾಧಾ ಆಂಟಿ ಓದ್ಕೊಂಡಿದ್ದಾರೆ, ಹಂಗಾಗಿ ಕೆಲಸ ಮಾಡ್ಕೊಂಡು ಫಾರಿನಲ್ಲಿ ಇದ್ಲು. ನಾನ್ ಹೋದ್ರೆ ಕಸ ಗುಡಿಸ್ಬೇಕು ಅಷ್ಟೇ ಫಾರಿನಲ್ಲಿ. <laughs> ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನನ್ನ ಕಾರು. ರೇಂಜ್ ರೋವರ್ ಪಿಂಕ್ ಬಣ್ಣದ, ಚೆನ್ನಾಗಿದೆ ತಾನೇ? ಇದ್ರಲ್ಲಿ ಕುತ್ಕೊಂಡು ಓಡಾಡ್ತಿದ್ರೆ ಸಖತ್ತಾಗಿರುತ್ತೆ. ಆಮೇಲೆ ಗಿರೀಶಿಂದು ಗ್ರೀನ್ ಕಲರ್ ಫೆರಾರಿ ಕಾರು, ಅದನ್ನ ಕೆಳಗಡೆ ಇಳಿಸ್ಕೊಡ್ತಾರೆ ಅಂಗಡಿ ಅಂಕಲು. ಇದ್ರಲ್ಲಿ ಕುತ್ಕೊಂಡು ಮನೆಗೆ ಹೋಗ್ತೀವಿ. ಆಮೇಲೆ ನಮ್ ಲಾವಿಶ್ ಸೆಲೆಕ್ಷನ್ ಚೆನ್ನಾಗಿಲ್ಲ, ರೆಡ್ ಕಲರ್ ಜಿಪ್ಸಿ ನಂಗೇನೋ ಇಷ್ಟ ಆಗ್ಲಿಲ್ಲ. ನಂಗಂತೂ ಗಿರೀಶಿಂದು ಮತ್ತೆ ನಂದೇ ಇಷ್ಟ ಆಯ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.